ಹಾಯ್ ಎಲ್ಲರಿಗೂ ನಮಸ್ಕಾರ. ಸಂಕಷ್ಟ ಹರ ಚತುರ್ಥಿ ದಿನ ಗಣೇಶನಿಗೆ ಹಸಿ ಹಾಲಿನಿಂದ ಅಭಿಷೇಕ ಮಾಡಿ ಎಕ್ಕೆ ಹೂವಿನ ಎಲೆಗಳ ಮೇಲೆ ಪೀಠದ ಥರ ಮಾಡಿ ಕಡಲೆಕಾಳು ಹಾರ ಹಾಕಿ ಸಂಕಷ್ಟಹರ ಚತುರ್ಥಿ ಪೂಜೆನ ಮಾಡ್ತಾಯಿದ್ದೀನಿ. ನೈವೇದ್ಯಕ್ಕೆ ಅಂತ ಮೋದಕನೂ ಮಾಡಿದ್ದೀವಿ. ಪೂಜೆ ಎಲ್ಲ ತುಂಬ ಚೆನ್ನಾಗೇ ಆಯಿತು. ಮೋದಕ ಹೇಗೆ ಮಾಡೋದು ನೋಡೋಣ ಬನ್ನಿ. ಮೋದಕ ಮಾಡೋಕ್ಕೆ ಫಿಲ್ಲಿಂಗಿಗೆ ಕೊಬ್ಬರಿ ಮತ್ತು ಬೆಲ್ಲನ ಅಷ್ಟೇ ಬಳಸ್ಕೊತಾ ಇದ್ದೀನಿ. ಮೊದಲಿಗೆ ಕೊಬ್ಬರಿನ ಚಿಕ್ಕದಾಗಿ ಪೀಸ್ ಮಾಡಿಟ್ಕೊಂಡು ಅದನ್ನು ಮಿಕ್ಸಿ ಹಾಕ್ಕೊತಾ ಇದ್ದೀನಿ. ಒನ್ ರೌಂಡ್ ಮಿಕ್ಸಿ ಮಾಡಿಕೊಂಡು ನೆಕ್ಸ್ಟ್ ಅದಕ್ಕೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಎರಡೂ ಫೈನ್ ಪೇಸ್ಟ್ ಮಾಡಿಕೊಂಡು ಈ ಮಿಶ್ರಣನ ಸ್ವಲ್ಪ ತುಪ್ಪ ಹಾಕಿ ಒಂದು ಪಾತ್ರೆಗೆ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಮೈದಾ ಹಿಟ್ಟನ್ನು ಮೊದಲೇ ಕಲಸಿ ಇಟ್ಟಿದ್ದೆ, ಅದನ್ನು ಈ ರೀತಿ ಪೂರಿ ಶೇಪಲ್ಲಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ತಣ್ಣಗಾದ ಮೇಲೆ ಆ ಫಿಲ್ಲಿಂಗ್ ಏನಿದೆ ಅದನ್ನು ಆ ಪೂರಿ ಇದ್ರ ಮೇಲೆ ಹಾಕಿ ನೀಟಾಗಿ ನಮಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ಮಡ್ಚ್ಕೋಬೇಕು. ನಾನಿಲ್ಲಿ ಮೋದಕ ಹೇಗೆ ಮಾಡ್ತಾರೋ ಅದೇ ಶೇಪ್ನೇ ಕೊಡ್ತಾಯಿದ್ದೀನಿ. ಈ ರೀತಿ ಮಾಡಿ ಇದನ್ನು ಎಣ್ಣೆಯಲ್ಲಿ ಎರಡೂ ಕಡೆ ಫ್ರೈ ಮಾಡಿದ್ರೆ ಮೋದಕ ರೆಡಿಯಾಗುತ್ತೆ. ತುಂಬ ಈಸಿಯಾಗೂ ಇದೆ, ಬೇಗನೂ ಆಗುತ್ತೆ. ಗಣೇಶನಿಗಂತೂ ಪ್ರಿಯವಾದದ್ದು ಈ ಮೋದಕ. ಸಂಕಷ್ಟಹರ ಚತುರ್ಥಿಗೆ ನಾನು ಇದನ್ನೇ ಮಾಡಿದ್ದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.